Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 185ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಾಕ್ಷಿ ಚೆನ್ನಾಗಿದ್ರೇ ಮಗು ಚೆನ್ನಾಗಿರುತ್ತದೆ, ಅವರಿಬ್ಬರು ಚೆನ್ನಾಗಿದ್ರೇ ನಾನು ಚೆನ್ನಾಗಿರ್ತೀನಿ. ಅದಕ್ಕೆ ಸಾಧ್ಯವಾದಷ್ಟು ಜಾಸ್ತಿ ಸಮಯ ಮನೆಯಲ್ಲಿ ಇರುವುದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಮಗುವನ್ನು ನೋಡಿಕೊಳ್ಳುವುದಕ್ಕೆ ತನ್ನ ಹಸಿವನ್ನು ನಿದ್ದೆಯನ್ನು ಸ್ಯಾಕ್ರಿಫೈಸ್ ಮಾಡುತ್ತಿರುವ ನನ್ನ ಸಾಕ್ಷಿಯನ್ನು ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಶ್ರದ್ಧೆಯಿಂದ ಕೇಳುತ್ತಿದ್ದಾನೆ ಸುದೀಪ್. ತನ್ನ ಹಸಿವನ್ನು ಹಿಡಿಸಿಕೊಳ್ಳದೆ ಮಗುವಿನ ಹಸಿವನ್ನು ನೀಗಿಸುವ ಆಕೆಗೆ ಪ್ರೀತಿಯಿಂದ ಕೈತುತ್ತನ್ನು ತಿನ್ನಿಸುವುದು, ನಿದ್ದೆ ಕೆಟ್ಟು ತೂಕಡಿಸುತ್ತಾ ಮಗುವನ್ನು ನಿದ್ದೆ ಮಾಡಿಸುವ ಆಕೆಗೆ ರೆಸ್ಟ್ ಕೊಟ್ಟು ಮಗುವಿನ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ಈ ರೀತಿ ಸಣ್ಣ ಸಣ್ಣ ಕೆಲಸಗಳು ಹೆಂಡತಿಯ ಪುಟ್ಟ ಮನಸ್ಸಿಗೆ ಎಷ್ಟೋ ಸಂತೋಷವನ್ನು ಉಂಟು ಮಾಡುತ್ತದೆ. ಆಕೆ ದುಃಖ ಪಡದಂತೆ, ಆರೋಗ್ಯ ಹಾಳಾಗದಂತೆ ಮಾಡುತ್ತದೆ. ನಮ್ಮನೆಯಲ್ಲೇ ದೊಡ್ಡವರು ಇರುವುದರಿಂದ ಸಾಕ್ಷಿ ಪರಿಸ್ಥಿತಿ ಸ್ವಲ್ಪ ಬೆಟರ್. ಮಗುವನ್ನು ನೋಡಿಕೊಳ್ಳುವುದರಲ್ಲಿ ಮಾಮ್ ನಿತ್ಯ, ಮನೆ ಕೆಲಸಗಳಲ್ಲಿ ಚಿಕ್ಕಮ್ಮ ಸಪೋರ್ಟ್ ಆಗಿ ಇರ್ತಾರೆ. ಆದರೆ ಮನೆಯಲ್ಲಿ ದೊಡ್ಡವರು ಯಾರೂ ಇಲ್ಲದೆ ಒಂಟಿಯಾಗಿ ಎಲ್ಲವನ್ನೂ ಮ್ಯಾನೇಜ್ ಮಾಡಿಕೊಳ್ಳುವ ಶುಭ ಪರಿಸ್ಥಿತಿ ಹೇಗೆ? ಸಾತ್ವಿಕ್ ಚಿಕ್ಕವನು, ಒಂದತ್ರ ಇರ್ತಾನೆ. ಆದರೆ ನಿರ್ವಿಕ ಆ ರೀತಿಯಲ್ಲ, ಒಂದತ್ರ ನಿಲ್ಲುವುದಿಲ್ಲ, ತುಂಬ ತುಂಟಾಟ ಮಾಡ್ತಾಳೆ. ರಾತ್ರಿ ಟೈಮಲ್ಲಿ ಸರಿಯಾಗಿ ನಿದ್ದೆ ಮಾಡುವುದಿಲ್ಲ ಅಂತ ನೀನೇ ಹೇಳ್ತಾ ಇರ್ತೀಯ. ಮತ್ತೆ ಶುಭಾಗೆ ನಿದ್ದೆ ಹೇಗೆ? ಅದಕ್ಕೆ ಲೇಟಾಗಿ ಎದ್ದೇಳುತ್ತಾಳೆ. ಲೇಟಾಗಿ ಎದ್ದೇಳುವುದರಿಂದ ಮಗುವನ್ನು ನೋಡಿಕೊಳ್ಳುತ್ತಾ ತಿಂಡಿ ಮಾಡುವುದು ಸ್ವಲ್ಪ ಲೇಟಾಗಬಹುದು. ಡೈಲಿ ನೀನು ಶುಭಾಗಿಂತ ಬೇಗ ಮಲಗಿಕೊಂಡು ಶುಭಾಗಿಂತ ಲೇಟಾಗಿ ಎದ್ದೇಳುತ್ತೀಯ. ಸ್ವಲ್ಪ ಬೇಗ ಎದ್ದು ಮಗುವನ್ನು ನೋಡಿಕೊಂಡರೆ ಆಕೆ ಕೆಲಸಗಳನ್ನು ಬೇಗ ಬೇಗ ಮುಗಿಸಿಕೊಳ್ಳುತ್ತಾಳೆ ಅಲ್ವಾ? ರಾತ್ರಿ ನೀನು ಮಗುವನ್ನು ನೋಡಿಕೊಂಡರೆ ಶುಭಾಗೆ ರೆಸ್ಟ್ ಸಿಗುತ್ತದೆ ಅಲ್ವಾ? ಆಕೆನೇ ಕಾಪಿ ಮಾಡಬೇಕು ಅಂತ ಏನಿದೆ? ನೀನು ಮಾಡಿಕೊಳ್ಳಲು ಹಾಗಲ್ವಾ? ಅಡುಗೆ ಮಾಡೋಕ್ಕೆ ನೀನು ಹೆಲ್ಪ್ ಮಾಡಲಾರಿಯಾ? ಆಕೆ ಚಿಕ್ಕ ಮನಸ್ಸಿಗೆ ಎಷ್ಟೊಂದು ಹ್ಯಾಪಿಯಾಗಿ ಇರುತ್ತದೆ. ಸಿದ್ಧಾರ್ಥ್ ಹೇಳುವ ಪ್ರತಿ ಮಾತು ಸುದೀಪ್ ಹೃದಯಕ್ಕೆ ಟಚ್ ಆಗುತ್ತಿದ್ದರೆ ತಾನು ಶುಭ ವಿಷಯದಲ್ಲಿ ಎಷ್ಟೊಂದು ರೆಕ್ಲೆಸ್ ಆಗಿ ಬಿಹೇವ್ ಮಾಡಿದೆ ಅಂತ ಕಣ್ಣುಗಳ ಮುಂದೆ ಕಾಣಿಸುತ್ತಿದ್ದರೆ ಅವನ ಮನಸ್ಸಿಗೆ ಏನೋ ಒಂಥರ ಅನ್ನಿಸಿತು. ಮಕ್ಕಳನ್ನು ನೋಡಿಕೊಳ್ಳುವುದು ಹೆಂಡತಿ ಕೆಲಸ ಅನ್ನುವ ಥರ ನೋಡ್ತಾರೆ ತುಂಬ ಜನ ಗಂಡಂದಿರು. ಮಕ್ಕಳನ್ನು ಬೆಳೆಸುವುದರಲ್ಲಿ ಹೆಂಡತಿಗೆ ಎಷ್ಟು ಜವಾಬ್ದಾರಿ ಇರುತ್ತದೆ, ಗಂಡನಿಗೂ ಅಷ್ಟೇ ಜವಾಬ್ದಾರಿ ಇರುತ್ತದೆ. ಸಂಪಾದನೆ ಮಾಡುವುದು ಅಷ್ಟೇ ಅಲ್ಲ, ಪ್ರತಿದಿನ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುವ ಶುಭ ಮೇಲೆ ನೀನು ಕಿರುಚಾಡಿ ಬಂದ್ಬಿಟ್ಟೆ. ನಿನ್ನ ನೋವನ್ನು ಹಂಚಿಕೊಳ್ಳುವುದಕ್ಕೆ ನಾನಿದ್ದೀನಿ. ಆದರೆ ಒಂಟಿಯಾಗಿ ಮನೆಯಲ್ಲಿರುವ ಶುಭ ಯಾರ ಜೊತೆ ಹಂಚಿಕೊಳ್ಳುತ್ತಾಳೆ? ಗಂಡ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ಎಷ್ಟು ನೋವು ತಿನ್ನುತ್ತಾಳೆ. ಆ ನೋವಲ್ಲಿ ಸರಿಯಾಗಿ ತಿನ್ನದೆ ಆರೋಗ್ಯ ಹಾಳಾದರೆ ನಿರ್ವಿಕಾಳನ್ನು ಯಾರು ನೋಡಿಕೊಳ್ಳುತ್ತಾರೆ?
ಸಿದ್ಧಾರ್ಥ್ ಪ್ರಶ್ನೆಗಳ ಸುರಿಮಳೆಗೆ ಸುದೀಪ್ ಹೃದಯದಲ್ಲಿ ಆತಂಕ ಶುರುವಾಯಿತು. ನಾನು ಯಾವಾಗಲೂ ನನ್ನ ಬಗ್ಗೆ ಯೋಚಿಸುತ್ತಿದ್ದೆ ವಿನಃ ಆಕೆಯ ಸೈಡ್ನಿಂದ ಯೋಚಿಸಲಿಲ್ಲ ಕಣೋ. ನಾನೇ ಆಫೀಸಿನಲ್ಲಿ ಜಾಸ್ತಿ ಕಷ್ಟಪಡುತ್ತಿದ್ದೇನೆ ಅಂತ ಅಂದುಕೊಳ್ಳುತ್ತಿದ್ದೆ. ಆದರೆ ಆಕೆಯೂ ಸಹ ಮನೆಯಲ್ಲಿ ನನಗಿಂತಲೂ ಜಾಸ್ತಿ ಕಷ್ಟಪಡುತ್ತಿದ್ದಾಳೆ ಅಂತ ತಿಳಿದುಕೊಳ್ಳಲಿಲ್ಲ. ಈಗಲಿಂದ ನಾನು ಸಹ ಶುಭಾಗೆ ಎಲ್ಲ ಕೆಲಸಗಳಲ್ಲಿ ಸಹಾಯ ಮಾಡ್ತೀನಿ, ಆಕೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ ಎಂದನು ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು. ಸಿದ್ಧಾರ್ಥ್ ಹ್ಯಾಪಿಯಾಗಿ ನಕ್ಕನು. ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಮುನಿಸಿಕೊಂಡಿರುವ ನನ್ನ ಶುಭಾಳನ್ನು ತಕ್ಷಣ ಪ್ರಸನ್ನ ಮಾಡಿಕೊಳ್ಳಬೇಕು, ಅದಕ್ಕೆ ನಿನ್ನ ಸಹಾಯ ಬೇಕು. ಏನೋ ಅದು? ಇವತ್ತು ರಜಾ ಬೇಕು. ಸಿದ್ಧಾರ್ಥ್ ನಕ್ಕು, ಸರಿ ಹೋಗು ಎಂದನು. ಏಳುವುದೇ ತಡ, ಸಿಸ್ಟಮ್ ಆಫ್ ಮಾಡಿ ಬ್ಯಾಗ್ ತೆಗೆದುಕೊಂಡು ಸಿದ್ಧಾರ್ಥ್ ಕೆನ್ನೆಗೆ ಕಿಸ್ ಕೊಟ್ಟು ಫಾಸ್ಟಾಗಿ ಹೊರಗಡೆಗೆ ಓಡಿದನು. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ತನ್ನ ಕೆಲಸದಲ್ಲಿ ಮಗ್ನನಾದನು. ಮನೆಗೆ ಹೋದ ಸುದೀಪ್ ಕಾಲಿಂಗ್ ಬೆಲ್ ಹೊಡೆದರೆ ಅಡುಗೆ ಮಾಡುತ್ತಿದ್ದ ಶುಭ ಬಾಗಿಲು ತೆಗೆದಳು. ಎದುರಿಗೆ ನಗುತ್ತಿರುವ ಸುದೀಪ್ನನ್ನು ಸೀರಿಯಸ್ ಆಗಿ ನೋಡಿ ಹಿಂದಕ್ಕೆ ತಿರುಗಿ ಕಿಚನ್ ಕಡೆ ಹೋಗುತ್ತಿದ್ದರೆ ಆಕೆಯನ್ನು ಹಿಂದೆಯಿಂದ ಅಪ್ಪಿಕೊಂಡನು ಸುದೀಪ್. ಬಿಡಿ ಸುದೀಪ್ ಎಂದಳು ಕೋಪದಿಂದ. ಸಾರಿ ಕಣೆ, ಬೆಳಗ್ಗೆ ನನಗೆ ಯಾವುದೋ ದೆವ್ವ ಹಿಡ್ದಂಗಿದೆ, ಹುಚ್ಚನಂತೆ ಏನೇನೋ ಅಂದ್ಬಿಟ್ಟೆ. 100% ತಪ್ಪು ನಂದೆ, ಇನ್ನೊಂದು ಬಾರಿ ಆ ರೀತಿ ಮಾಡುವುದಿಲ್ಲ, ಪ್ಲೀಸ್ ಕ್ಷಮಿಸೆ ಎಂದನು. ಬಿಡು ಸುದೀಪ್, ಬೆಳಗ್ಗೆ ಅಷ್ಟೊಂದು ಬೈದು ಈಗ ಬಂದು ಸಾರಿ ಕೇಳಿದ್ರೆ ಸರಿ ಹೋಗುತ್ತದಾ ಎಂದು ಆತನಿಂದ ಬಲವಂತವಾಗಿ ಬಿಡಿಸಿಕೊಂಡು, ನನ್ನ ಹತ್ರಕ್ಕೆ ಬಂದರೆ ಇದರಿಂದ ಹೊಡಿತೀನಿ ಎಂದಳು ಕೈಯಲ್ಲಿದ್ದ ಸೌಟನ್ನು ತೋರಿಸುತ್ತಾ. ಸುದೀಪ್ ಸಣ್ಣಗೆ ನಗುತ್ತಾ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಿಜವಾಗ್ಲೂ ನನ್ನನ್ನು ಒಡೆಯುವಷ್ಟು ಕೋಪ ಇದೆಯಾ ನಿನಗೆ? ಸರಿ ಒಡಿ ಎಂದು ಆಕೆ ಹತ್ತಿರಕ್ಕೆ ಹೋಗಿ ನಿಂತುಕೊಂಡನು. ಮುನಿಸಿನಿಂದ ಅವನನ್ನೇ ಗುರಾಯಿಸಿಕೊಂಡು ನೋಡುತ್ತಿರುವ ಆಕೆ ಕಣ್ಣುಗಳಲ್ಲಿ ಕಣ್ಣೀರು ನೋಡಿ ಸುದೀಪ್ ಪ್ರಾಣ ಚುರುಕೆಂದಿತು. ಸಾರಿ ಶುಭ ಎಂದು ಸುದೀಪ್ ತನ್ನ ಹತ್ತಿರಕ್ಕೆ ತೆಗೆದುಕೊಳ್ಳಲು ಹೋದರೆ, ಬಿಡು ನನ್ನನ್ನು, ಕೋಪದಿಂದ ಕೈಗಳಿಂದ ತಳ್ಳುತ್ತಾ ಅಳುತ್ತಿದ್ದಾಳೆ. ತಳ್ಳುತ್ತಿರುವ ಆಕೆಯ ಕೈಗಳನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಅಪ್ಪಿಕೊಂಡನು ಸುದೀಪ್. ಬಿಡು ಸುದೀಪ್ ಎಂದು ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿರುವ ಆಕೆಯನ್ನು ಬಿಡದಂತೆ ಸುದೀಪ್ ಇನ್ನೂ ಗಟ್ಟಿಯಾಗಿ ಅಪ್ಪಿಕೊಂಡರೆ ಕೆಲವು ಕ್ಷಣಗಳಿಗೆ ಸುಮ್ಮನಾದ ಶುಭ ಇದ್ದಕ್ಕಿದ್ದಂತೆ ಬ್ರೇಕ್ ಹಾಕೋಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳುತ್ತಿದ್ದಾಳೆ. ಶುಭ ಪ್ಲೀಸ್ ಅಳ್ಬೇಡ, ನನ್ನ ಬಂಗಾರ ಅಲ್ವಾ, ಇನ್ಯಾವತ್ತೂ ಈ ರೀತಿ ಮಾಡುವುದಿಲ್ಲ, ಪ್ರಾಮಿಸ್, ಸುಮ್ಮನಿರೇ. ಆಕೆಯನ್ನು ಬಿಟ್ಟು ಕಣ್ಣೀರು ಒರೆಸಿದನು. ಮುಖ ನೋಡು ಯಾವ ರೀತಿ ಕೆಂಪಗಾಗಿದೆಯೋ, ಈ ಮೂಗು ನೋಡು ಗಿಳಿ ಮೂಗಿನಂತೆ ಆಗಿದೆ ಎಂದು ಆಕೆಯ ಮೂಗಿನ ಮೇಲೆ ಮುತ್ತನ್ನು ಇಟ್ಟರೆ ಕೋಪದಿಂದ ನೋಡಿ ಮುಖ ತಿರುಗಿಸಿಕೊಂಡಳು ಶುಭ.
ಕೋಪದಲ್ಲಿ ತುಂಬ ಮುದ್ದಾಗಿ ಇದ್ದೀಯ ಕಣೆ, ಕಚ್ಚಿ ಬಿಡಬೇಕು ಅಂತ ಅನ್ನಿಸುತ್ತಿದೆ ಎಂದು ಆಕೆಯ ಕೆನ್ನೆಗಳನ್ನು ಬೈಟ್ ಮಾಡಲು ಹೋದರೆ, ಹೋಗು ಸುದೀಪ್ ಎಂದು ಅವನ ಮುಖವನ್ನು ಕೈಯಿಂದ ಪಕ್ಕಕ್ಕೆ ತಳ್ಳಿದಳು. ಸುದೀಪ್ ನಗುತ್ತಾ, ಟಿಫನ್ ಮಾಡ್ದ ಎಂದು ಕೇಳಿದನು. ನಾನು ಮಾಡಿದರೆ ನಿನಗೇನು, ಮಾಡದಿದ್ದರೆ ನಿನಗೇನು? ನನಗಲ್ಲದಿದ್ದರೆ ಇನ್ಯಾರಿಗೆ ಇರುತ್ತದೆ ಕಣೆ? ನಿನಗೋಸ್ಕರ ರಜಾ ಹಾಕಿ ಬೇರೆ ಬಂದಿದ್ದೇನೆ. ಈ ಹುಚ್ಚನ ಮೇಲೆ ದಯೆ ತೋರಿ ಸ್ವಲ್ಪ ಕೂಲಾಗಬಹುದಲ್ವಾ? ಸುದೀಪ್ ಹೇಳಿದ ರೀತಿಗೆ ನಗು ಬರುತ್ತಿದ್ದರೂ ಕಂಟ್ರೋಲ್ ಮಾಡಿಕೊಂಡು ನೋಡುತ್ತಿದ್ದಾಳೆ ಶುಭ. ನೀನು ತಿಂದೋ ಇಲ್ವೋ ಅಂತ ಈಗಲೇ ಕಂಡಿಡಿಯುತ್ತೇನೆ ಎಂದು ತುಂಟ ನಗೆಯೊಂದಿಗೆ ಆಕೆಯನ್ನು ನೋಡುತ್ತಾ ತನ್ನ ಕೈಯನ್ನು ಹಾಕಿ ಸೊಂಟದಿಂದ ಹೊಟ್ಟೆಯ ಮೇಲಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದರೆ ಅವನ ಕೈ ಮೇಲೆ ಒಂದು ಕೊಟ್ಟಳು ಶುಭ. ರಾಕ್ಷಸಿ ಅಂತ ಮುದ್ದಾಗಿ ಬೈದುಕೊಂಡು ಅಡ್ಡಿಪಡಿಸುತ್ತಿರುವ ಆಕೆ ಕೈಯಿಂದ ತಪ್ಪಿಸಿಕೊಂಡು ಹೊಟ್ಟೆ ಹತ್ತಿರಕ್ಕೆ ಹೋಗಿ ಸವರಿ ನೋಡಿದನು. ನಿನ್ನ ಹೊಟ್ಟೆ ಕಿಲೋಮೀಟರ್ ಒಳಗಡೆಗೆ ಹೋಗಿದೆ ಅಂದರೆ ನೀನು ತಿಂದಿಲ್ಲ ಅಲ್ವಾ ಎಂದು ಕೇಳಿದನು. ಉತ್ತರ ಕೊಡದೆ ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು ಸೀರಿಯಸ್ ಆಗಿ ನೋಡುತ್ತಿದ್ದಾಳೆ. ಇಷ್ಟೊಂದು ಹಠ ಏನೇ ನೀನು, ನಗೋದಿಲ್ವಾ, ನಗೋದೇ ಇಲ್ವಾ ಎನ್ನುತ್ತಾ ಆಕೆ ಹೊಟ್ಟೆಯ ಮೇಲೆ ಸುದೀಪ್ ಕಚಗುಳಿ ಹಿಡುತ್ತಿದ್ದರೆ, ಸುದೀಪ್ ಸ್ಟಾಪ್ ಎಂದು ಸುತ್ತಲೂ ತಿರುಗುತ್ತಾ ನಗುತ್ತಿದ್ದಾಳೆ ಶುಭ. ಆಕೆಯ ನಗುವನ್ನು ಪ್ರೀತಿಯಿಂದ ನೋಡುತ್ತಾ ಇನ್ನೂ ಜಾಸ್ತಿ ಕಚಗುಳಿ ಹಿಡುತ್ತಿದ್ದರೆ, ಬಿಡು ಸುದೀಪ್, ಮಗು ಎದ್ದೇಳುತ್ತದೆ ಎಂದಳು. ತಕ್ಷಣ ನಿಲ್ಲಿಸಿಬಿಟ್ಟನು ಸುದೀಪ್. ಈ ಸಮಯದಲ್ಲಿ ಬಂಗಾರಿ ಎದ್ರೆ ತುಂಬ ಕಷ್ಟ, ಮೊದಲೇ ನಮಗೆ ತುಂಬ ಕೆಲಸಗಳಿದ್ದಾವೆ ಎಂದನು ಓರೆಯಾಗಿ ನೋಡುತ್ತಾ. ನಿನಗೆ ಇದ್ದಾವೋ ಇಲ್ವೋ, ಆದರೆ ನನಗೆ ತುಂಬ ಕೆಲಸಗಳಿದ್ದಾವೆ, ಅಡುಗೆ ಮಾಡಬೇಕು ಬಿಡಿ ನನ್ನನ್ನು ಎಂದಳು. ಆ ಅಡುಗೆ ಬಗ್ಗೆ ನಿನ್ನ ಬಗ್ಗೆ ನಾನು ನೋಡಿಕೊಳ್ಳುತ್ತೇನೆ, ನೀನು ಬಂದು ಇಲ್ಲಿ ಕೂತ್ಕೋ ಎಂದು ಆಕೆಯನ್ನು ಸೋಫಾದಲ್ಲಿ ಕುಳಿಸಿ ಸಾಂಬಾರ್ಗೆ ಒಗ್ಗರಣೆ ಹಾಕುತ್ತಿರುವ ಸುದೀಪ್ನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಾಳೆ. ಸುದೀಪ್ ಸಾಂಬಾರ್ ಟೇಸ್ಟ್ ನೋಡಿ, ಬದನೆಕಾಯಿ ಸಾಂಬಾರ್ ತುಂಬ ಚೆನ್ನಾಗಿದೆ ಶುಭ, ಸ್ವಲ್ಪ ಉಪ್ಪು ಕಡಿಮೆಯಾಗಿದೆ ಎಂದು ಉಪ್ಪಿನ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ ಆಫ್ ಮಾಡಿದನು. ತಟ್ಟೆಯಲ್ಲಿ ಊಟವನ್ನು ಬಡಿಸಿಕೊಂಡು ಬಂದು ಆಕೆ ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು ಅನ್ನವನ್ನು ಕಲಸಿ ಆಕೆಯ ಬಾಯಿ ಮುಂದೆ ಇಟ್ಟರೆ ಶುಭ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ಹಾಗೆಯೇ ನೋಡುತ್ತಿದ್ದಾಳೆ. ಬಾಯಿ ತೆಗೆಯೇ ಎಂದು ಆಕೆಯ ಕೆನ್ನೆಗಳನ್ನು ಕೈಯಿಂದ ಒತ್ತಿ ಬಾಯಲ್ಲಿ ಇಟ್ಟನು. ಶುಭ ಆಶ್ಚರ್ಯದಿಂದ ನೋಡುತ್ತಾ, ಏನಾಗಿದೆ ಇವತ್ತು ನಿಮಗೆ? ಯಾವತ್ತೂ ಇಲ್ಲದಿದ್ದು ಅಡುಗೆ ಮಾಡುವುದಕ್ಕೆ ರೆಡಿಯಾಗ್ಬಿಟ್ಟಿದ್ದೀರಾ? ನಾನು ಹಸಿದುಕೊಂಡಿದ್ದೇನೆ ಅಂತ ಹಂಬಲದಿಂದ ತಿನ್ನಿಸುತ್ತಿದ್ದೀರಾ? ದೆವ್ವ ಗಿವ್ವ ಏನು ಹಿಡಿಯಲಿಲ್ಲ ಅಲ್ವಾ ಎಂದಳು ಅನುಮಾನದಿಂದ ನೋಡುತ್ತಾ. ಹಿಡಿದಿರುವ ದೆವ್ವ ಬಿಟ್ಟಿದೆ. ಆಕೆ ತುಟಿಗಳ ಮೇಲೆ ಸಣ್ಣಗೆ ಮುತ್ತನ್ನು ಇಟ್ಟು, ಸಾರಿ, ಇನ್ಯಾವತ್ತೂ ನಿನ್ನ ಮೇಲೆ ಕಿರ್ಚಾಡುವುದಿಲ್ಲ, ನಿನ್ನನ್ನು ಕಡಿಮೆ ಮಾಡಿ ಮಾತನಾಡುವುದಿಲ್ಲ ಎಂದು ಹೇಳಿದನು ಆಕೆಯ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ ಪ್ರೀತಿಯಿಂದ ನೋಡುತ್ತಾ. ಶುಭಮುಖ ಆಶ್ಚರ್ಯದಿಂದ ಕೂಡಿರುವ ಸಂತೋಷದಿಂದ ಹರಳಿದರೆ ಸಣ್ಣಗೆ ನಗುತ್ತಾ ತಿನ್ನುತ್ತಿದ್ದಾಳೆ.
ಮಗು ಹುಟ್ಟಿದ ನಂತರ ನಾವಿಬ್ಬರು ಸರಿಯಾಗಿ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡುತ್ತಿಲ್ಲ. ನನ್ನನ್ನು ಹಿಡಿಸಿಕೊಳ್ಳುತ್ತಿಲ್ಲ ಅಂತ ನಾನು ಫೀಲ್ ಆಗುವುದು, ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ನೀನು ಫೀಲ್ ಆಗುವುದು. ಇಬ್ಬರ ಮಧ್ಯೆ ತುಂಬ ಗ್ಯಾಪ್ ಬಂದಿದೆ. ಈ ಗ್ಯಾಪ್ ತಕ್ಷಣ ಕಡಿಮೆ ಮಾಡಬೇಕು, ಏನಂತೀಯ? ಕಣ್ಣೆಗರಾಕುತ್ತಾ ಕೇಳಿದನು ಸುದೀಪ್. ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು ಶುಭ. ಈಗಲಿಂದ ನನ್ನ ನಿದ್ದೆಯನ್ನು ಕಡಿಮೆ ಮಾಡಿಕೊಂಡು ಫೋನ್ ಪಕ್ಕಕ್ಕೆ ಇಟ್ಟು ಆಫೀಸಿಗೆ ಹೋಗುವ ತನಕ, ಆಫೀಸ್ನಿಂದ ಬಂದ ನಂತರ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಎಲ್ಲ ಕೆಲಸಗಳನ್ನು ಖುಷಿ ಖುಷಿಯಾಗಿ ಒಟ್ಟಾಗಿ ಮಾಡಿಕೊಳ್ಳೋಣ. ಸುದೀಪ್ ಮಾತುಗಳು ಹೊಸದಾಗಿ ಕೇಳಿಸುತ್ತಿದ್ದರೆ ನಂಬಲಾರದಂತೆ ನೋಡುತ್ತಿದ್ದಾಳೆ ಶುಭ. ಆ ರೀತಿ ನೋಡ್ತೀಯೇನು? ನಿಜವಾಗ್ಲೂ ನಿಜ. ನಾನು ಬರೀ ಬಾಯಿ ಮಾತಿಗೆ ಹೇಳ್ತಿಲ್ಲ, ನಾಳೆಯಿಂದ ನೋಡ್ತೀಯ ಅಲ್ವಾ ಎಂದನು ನಗುತ್ತಾ. ಶುಭ ನಗುತ್ತಾ ನೋಡುತ್ತಿದ್ದರೆ ಆಕೆಯ ಹತ್ತಿರಕ್ಕೆ ಜರುಗಿ ಆಕೆ ತುಟಿಗಳ ಹತ್ತಿರ ತನ್ನ ಕೆನ್ನೆಯನ್ನು ಇಟ್ಟನು, ಮುತ್ತು ಕೊಡು ಅನ್ನುವ ಥರ. ಶುಭ ನಗುತ್ತಾ ಕೆನ್ನೆಯ ಮೇಲೆ ಸಣ್ಣಗೆ ಹೊಡೆದು ಆಳವಾಗಿ ಮುತ್ತನ್ನು ಇಟ್ಟಳು. Thanks ಎಂದು ನಗುತ್ತಾ ಆಕೆಗೆ ತಿನ್ನಿಸುತ್ತಾ ತಾನೂ ತಿಂದು ಬಿಟ್ಟನು ಸುದೀಪ್. ಮಗು ಎದ್ದಿದ್ದರಿಂದ ಶುಭ ಮಗುವಿಗೆ ಊಟ ತಿನ್ನಿಸುತ್ತಿದ್ದರೆ ಸುದೀಪ್ ಸಿದ್ಧಾರ್ಥ್ಗೆ ಕಾಲ್ ಮಾಡುತ್ತಾ ಹೊರಗಡೆಗೆ ಹೋದನು. ಸ್ಕ್ರೀನ್ ಮೇಲೆ ಸುದೀಪ್ ಹೆಸರು ನೋಡಿ ನಗುತ್ತಾ ಕಾಲ್ ಪಿಕ್ ಮಾಡಿದನು ಸಿದ್ಧಾರ್ಥ್. ಹೇಳೋ, ಪ್ರಾಬ್ಲಮ್ ಸಾಲ್ವ್ ಆಯ್ತಾ? ಎಲ್ಲ ಓಕೆನಾ? ಆ ಕಣೋ, ಹೇಗೋ ಹಾಗೆ ಅಂತೂ ಕೊನೆಗೆ ಶುಭಾಳನ್ನು ಪ್ರಸನ್ನ ಮಾಡಿಕೊಂಡೆ. ಆಕೆಯ ಹ್ಯಾಪಿನೆಸ್ ನೋಡಿ ಮನಸ್ಸಿಗೆ ತುಂಬ ಹ್ಯಾಪಿಯಾಗಿ ಇದೆ ಕಣೋ. Thanks ನನ್ನ ಕಣ್ಣುಗಳನ್ನು ತೆರೆಸಿದ್ದಕ್ಕೆ. ಇನ್ಮುಂದೆಯಾದರೂ ಶುಭಾಳನ್ನು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ನೋಡ್ಕೋ. ತಪ್ಪದೆ ಮಹಾಶಯ. ಬಾಯ್ ಬಾಯ್, ಎಂಜಾಯ್. ಸಿದ್ಧಾರ್ಥ್ ನಗುತ್ತಾ ಫೋನ್ ಇಟ್ಟರೆ ಸಣ್ಣಗೆ ಮುಗುಳ್ನಕ್ಕು ಶುಭ ಪಕ್ಕದಲ್ಲಿ ಕುಳಿತುಕೊಂಡು ಮಗುವನ್ನು ಆಟವಾಡಿಸುತ್ತಿದ್ದಾನೆ. ಮರುದಿನ ಬೆಳಗ್ಗೆ 4 ಗಂಟೆ. ಗೌರಿ ಸತ್ತೋಗಿ ತಿಂಗಳು ಆಗುತ್ತಿದ್ದರಿಂದ ತಿಂಗಳ ಮಾಸಿಕ ನಡೆಸುವುದಕ್ಕೆ ಮಹೇಶ್ ರಮ್ಯಾ ಜೊತೆ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಸಹ ಮುಂಬೈಗೆ ಹೊರಟರು. 5:30ಗೆ ಮುಂಬೈಗೆ ತಲುಪಿ ಮನೆಯೆಲ್ಲ ಕ್ಲೀನ್ ಮಾಡಿ ಕಾರ್ಯಕ್ರಮಕ್ಕೆ ಬೇಕಾಗುವಂತಹ ಪ್ರಿಪ್ರೇಷನ್ ಮಾಡಿಕೊಂಡು ನದಿ ಪಕ್ಕದಲ್ಲಿ ಮಾಸಿಕ ಕಾರ್ಯಕ್ರಮ ನಡೆಸುತ್ತಿದ್ದರೆ ಅಲ್ಲಿಗೆ ಬಂದರು ಮಹೇಶ್ ಸೋದರ ಮಾವ ಅತ್ತೆ. ಕರೆಯದಿದ್ದರೂ ಬಂದಿರುವ ಅವರ ಕಡೆ ಒಂದು ಬಾರಿ ನೋಡಿ ತನ್ನ ಕೆಲಸದಲ್ಲಿ ಮಗ್ನನಾದನು ಮಹೇಶ್. ಚೆನ್ನಾಗಿದ್ದೀಯಾ ಕೃಷ್ಣ ಪ್ರಸಾದ್? ಎಷ್ಟೊತ್ತಾಯ್ತು ಬಂದು? ಕೃಷ್ಣ ಪ್ರಸಾದ್ರವರನ್ನು ನೋಡುತ್ತಾ ವ್ಯಂಗ್ಯವಾಗಿ ಮಾತನಾಡಿಸುತ್ತಾ ಕೈಯನ್ನು ಮುಂದಕ್ಕೆ ಚಾಚಿದನು ಮಹೇಶ್ ಸೋದರ ಮಾವ ಪುರುಷೋತ್ತಮ. ಕೈಯನ್ನು ಆತನನ್ನು ದಿಟ್ಟಿಸಿ ನೋಡಿ ಕೈಗಳನ್ನು ಜೇಬಿನಲ್ಲಿ ಇಟ್ಟುಕೊಂಡು ಕೃಷ್ಣ ಪ್ರಸಾದ್ರವರು ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡರೆ ಒಳಗೊಳಗೆ ಹುರಿದುಕೊಳ್ಳುತ್ತಾ ಪಕ್ಕಕ್ಕೆ ಹೊರಟು ಹೋದನು ಪುರುಷೋತ್ತಮ್.
ಮಾಸಿಕ ಕಾರ್ಯಕ್ರಮವನ್ನು ನಡೆಸಿ ಎಲ್ಲರೂ ಮನೆಗೆ ತಲುಪಿದರು. ಗೌರಿಯನ್ನು ನೆನೆಸಿಕೊಂಡು ಎಮೋಷನಲ್ ಆಗುತ್ತಾ ಭಾರವಾದ ಹೃದಯದೊಂದಿಗೆ ಗೌರಿ ಫೋಟೋ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡಿರುವ ಮಹೇಶ್ನನ್ನು ಹತ್ತಿರಕ್ಕೆ ತೆಗೆದುಕೊಂಡು ಸಮಾಧಾನ ಮಾಡುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಅವರಿಬ್ಬರನ್ನು ಸಂದೇಹದಿಂದ ನೋಡುತ್ತಾ ಮುಖಗಳು ನೋಡಿಕೊಂಡರು ಪುರುಷೋತ್ತಮ್ ಮತ್ತೆ ಆತನ ಹೆಂಡತಿ. ಸ್ವಲ್ಪ ಸಮಯಕ್ಕೆ ಮಹೇಶ್ನನ್ನು ಕರೆದುಕೊಂಡು ಹೋಗಿ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು. ಮಹೇಶ್, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು, ಒಳಗಡೆಗೆ ಬಾ ಎಂದು ಪುರುಷೋತ್ತಮ್ ಕರೆದಿದ್ದರಿಂದ ಬೇಸರದಿಂದ ಅವರ ಕಡೆ ನೋಡುತ್ತಾ ಒಳಗಡೆಗೆ ನಡೆದನು ಮಹೇಶ್. ಹೇಳಿ ಮಾವ, ಏನು ಮಾತನಾಡಬೇಕು ಎಂದು ಮಹೇಶ್ ಸೋಫಾದಲ್ಲಿ ಕುಳಿತುಕೊಂಡರೆ ಅವನ ಎದುರಿಗೆ ಕುಳಿತುಕೊಂಡ ಪುರುಷೋತ್ತಮ್ ಏನೋ ಹೇಳಲು ಹೋದವನು ಕಿಚನ್ನಲ್ಲಿ ಇದ್ದ ರಮ್ಯಾಳನ್ನು ನೋಡಿ ಸುಮ್ಮನಾದರೆ ಪರವಾಗಿಲ್ಲ ಹೇಳಿ ಎಂದನು ಮಹೇಶ್. ತಿಂಗಳ ಮಾಸಿಕ ಮಾಡ್ತಾ ಇದ್ದೀವಿ ಅಂತ ನಮಗೆ ಯಾಕೆ ಹೇಳಿಲ್ಲ ಮಹೇಶ್? ಈ 3 ದಿನಗಳಲ್ಲಿ ಮಾಡಬೇಕು ಅಲ್ವಾ ಅಂತ ನಮಗೆ ನಾವೇ ಅಂದುಕೊಂಡು ನಿನಗೋಸ್ಕರ ಅಂತ ಬೆಂಗಳೂರಿಗೆ ಹೋದ್ವಿ. ಅಲ್ಲಿ ನೀನು ಮುಂಬೈಗೆ ಹೋಗಿದ್ದೀಯಾ ಅಂತ ಹೇಳಿದರೆ ನಿನಗೆ ಫೋನ್ ಮಾಡಿದ್ವಿ. ನೀನು ಪಿಕ್ ಮಾಡದೇ ಇದ್ದಿದ್ದರಿಂದ ಇಲ್ಲಿಗೆ ಬಂದೆವು. ನೋಡಿದರೆ ನಾವು ಇಲ್ಲದೇನೆ ಮಾಸಿಕ ಕಾರ್ಯಕ್ರಮ ನಡೆಸುತ್ತಿದ್ದೀಯಾ? ಸ್ವಂತ ಸೋದರ ಮಾವನಿಗೆ ಸಹ ಹೇಳಲಿಲ್ಲ. ಆದರೆ ಆ ಕೃಷ್ಣ ಪ್ರಸಾದ್ಗೆ ಹೇಳಿದ್ದೀಯಾ? ನಮಗಿಂತಲೂ ಅವರೇ ಜಾಸ್ತಿನಾ ನಿನಗೆ? ಜಾಸ್ತಿ ಏನು ಮಾವ, ಜಾಸ್ತಿನೇ. ನೀವು ಯಾಕೆ ಜಾಸ್ತಿನೋ ಒಂದು ರೀಸನ್ ಹೇಳಿ. ನಾನು ಹುಟ್ಟಿದ ನಂತರ ಎಲ್ಲಿ ನನ್ನನ್ನು ನಮ್ಮ ತಾಯಿಯನ್ನು ಪೋಷಿಸಬೇಕಾಗಿ ಬರುತ್ತದೋ ಅಂತ ಮಮ್ಮಿಯನ್ನು ಅವಮಾನಿಸಿ ನಿಮ್ಮ ಮನೆಗೆ ಬರದಂತೆ ಮಾಡಿದ್ದಕ್ಕ? ಚಿಕ್ಕ ಮುಖವನ್ನು ಹಾಕಿಕೊಂಡು ಮುಂಬೈನಲ್ಲಿ ಇದ್ದರೆ ಬದುಕಿದ್ದಾಳ ಸತ್ತಿದ್ದಾಳ ಅಂತ ಹಿಡಿಸಿಕೊಳ್ಳದೆ ಬಿಟ್ಟಾಕಿದ್ದಕ್ಕ? ಆಸ್ತಿ ಅಂತಸ್ತುಗಳು ಬಂದಿದ ತಕ್ಷಣ ಬಂಧಗಳು ಬಂಧುತ್ವಗಳು ನೆನಪಿಗೆ ಬಂದು ನಮಗೆ ಹತ್ತಿರವಾಗುವುದಕ್ಕೆ ಪ್ರಯತ್ನಿಸುತ್ತಿರುವುದಕ್ಕ ಯಾಕೆ ನೀವು ಜಾಸ್ತಿ? ಗಂಭೀರ ಧ್ವನಿಯಲ್ಲಿ ಮಹೇಶ್ ಪ್ರಶ್ನಿಸುತ್ತಿದ್ದರೆ ಬಾಯಿಂದ ಮಾತು ಹೊರಬರಲಿಲ್ಲ ಪುರುಷೋತ್ತಮ್ ದಂಪತಿಗಳಿಗೆ. ಅದು ಹಾಗಲ್ಲ ಮಹೇಶ್, ಅವನಿಂದಲೇ ನಿಮ್ಮ ತಂದೆ ತಾಯಿಯ ಮಧ್ಯೆ ಜಗಳಗಳು ಬಂದು ಬೇರೆಯಾದರು. ನೀನು ತಂದೆ ಇಲ್ಲದಂತೆ ಬೆಳೆದೆ. ಅವನಿಂದಲೇ ನಿಮ್ಮ ತಾಯಿಯ ಜೀವನ ಅರ್ಧಾಂತರವಾಗಿ ಮುಗಿಯಿತು. ಅಂಥದ್ದು ನೀನು ಅವನ ಜೊತೆ? ಸ್ಟಾಪ್ it ಮಾವ. ಆತನ ಬಗ್ಗೆ ಇನ್ನೊಂದು ಮಾತು, ಇನ್ನೊಂದು ಮಾತು ತಪ್ಪಾಗಿ ಮಾತನಾಡಿದರೂ ನಾನು ಸಹಿಸುವುದಿಲ್ಲ. ಮಹೇಶ್ ಸೀರಿಯಸ್ ಆಗಿ ಹೇಳುವಷ್ಟರಲ್ಲಿ ಉಗುಳು ನುಂಗಿದನು ಪುರುಷೋತ್ತಮ್. ಆತನಿಂದ ನಮ್ಮ ತಾಯಿಯ ಜೀವನ ನಾಶ ಆಯ್ತಾ? ಅಲ್ಲ, ನಿಮ್ಮಿಂದ. ನಮ್ಮ ತಾಯಿ ಆತನನ್ನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದಳು ಅಂತ ಗೊತ್ತಿದ್ದರೂ ಗೌರವ ಮರ್ಯಾದೆ ಅಂತ ಅವರಿಬ್ಬರನ್ನು ಬೇರೆ ಮಾಡಿ ನಮ್ಮ ತಾಯಿಗೆ ಬೇರೆಯವರ ಜೊತೆ ಬಲವಂತವಾಗಿ ಮದುವೆ ಮಾಡಿ ನೀವು ನಾಶ ಮಾಡಿದ್ದು ನಮ್ಮ ತಾಯಿಯ ಜೀವನವನ್ನು. ಅದೇ ಆತನ ಜೊತೆ ಮದುವೆ ಮಾಡಿದರೆ ನಮ್ಮ ತಾಯಿ ಲೈಫ್, ನನ್ನ ಲೈಫ್ ಎಷ್ಟು ಚೆನ್ನಾಗಿರ್ತಿತ್ತು. ತಪ್ಪು ನೀವು ಮಾಡಿ ಆತನನ್ನು ಟೀಕಿಸುತ್ತಿದ್ದೀರಾ ಎಂದನು ಕೆಂಪೇರಿದ ಮುಖದೊಂದಿಗೆ ಸೀರಿಯಸ್ ಆಗಿ.
ಮಹೇಶ್, ಯಾರೋ ಬೇರೆಯವನಿಗೋಸ್ಕರ ಸ್ವಂತದವರಾದ ನಮ್ಮನ್ನು ಅವಮಾನಿಸುತ್ತಿದ್ದೀಯಾ? ಕಷ್ಟಗಳಲ್ಲಿ ಜೊತೆಯಲ್ಲಿ ನಿಲ್ಲದೆ ಗಾಳಿಗೆ ಬಿಟ್ಟು ನಾವು ಒಂದು ಪೊಸಿಷನ್ಗೆ ಬಂದ ನಂತರ ಹತ್ತಿರಕ್ಕೆ ಬಂದ ನೀವು ಬೇರೆಯವರು. ನಿಸ್ವಾರ್ಥದಿಂದ ಸ್ವಚ್ಛವಾದ ಒಳ್ಳೆ ಮನಸ್ಸಿನಿಂದ ನಮ್ಮ ಕಷ್ಟ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ನಿಂತವರೇ ನನಗೆ ಸ್ವಂತದವರು. ಮಮ್ಮಿ ಸತ್ತೋದ ದಿನ, ತಿಥಿಯ ದಿನ ಒಡ ಹುಟ್ಟಿದ ಅಣ್ಣ ಅಲ್ವಾ ಅಂತ ನಾನು ಕರೆದೆ. ನೀವು ಬಂದ್ರಿ, ಹೋದ್ರಿ ಅಷ್ಟೇ. ಪ್ರತಿ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಕರೆಯಬೇಕಾದ ಅವಶ್ಯಕತೆ ಇಲ್ಲ. ನೀವು ಅರ್ಹರು ಕೂಡ ಅಲ್ಲ. ಕರೆಯದೇ ಬಂದ್ರಿ, ಸಂತೋಷ. ತಿಂದು ಯಾವ ರೀತಿ ಬಂದ್ರೋ ಅದೇ ರೀತಿ ಹೋಗಿ. ಅದು ಬಿಟ್ಟು ನನ್ನ ಪರ್ಸನಲ್ ವಿಷಯಗಳಲ್ಲಿ ಜೋಕಿಂಗ್ ಮಾಡಿಕೊಳ್ಳುವ ಹಕ್ಕು ನಿಮಗೆ ಇಲ್ಲ ಎಂದು ಹೇಳಿದನು ಖಚಿತವಾಗಿ. ಪುರುಷೋತ್ತಮ್ಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಆಕ್ರೋಶದಿಂದ ಒಳಗೊಳಗೆ ಹುರಿದುಕೊಳ್ಳುತ್ತಿದ್ದರೆ, ಇನ್ಯಾಕೆ ರೀ ನಾವು ಇಲ್ಲಿ ಸೋದರಳಿಯ ಅಂತ ಬಂದಿದ್ದಕ್ಕೆ ಚೆನ್ನಾಗಿ ಮರ್ಯಾದೆ ಮಾಡಿದ್ನು ಅಲ್ವಾ, ಎದ್ದೇಳಿ ಎಂದಳು ಪುರುಷೋತ್ತಮ್ ಹೆಂಡತಿ ಹೇಮಾವತಿ. ನಿಲ್ಲು ಅನ್ನುವ ಥರ ಹೇಮಾಗೆ ಸನ್ನೆ ಮಾಡಿದ ಪುರುಷೋತ್ತಮ್ ಗಂಭೀರವಾಗಿ ಪಕ್ಕಕ್ಕೆ ನೋಡುತ್ತಿರುವ ಮಹೇಶ್ ಕಡೆ ನೋಡಿ, ಮತ್ತೆ ಮಹೇಶ್, ಹಳ್ಳಿಯಲ್ಲಿ ಮನೆಗೆ ಪಾಯ ಹಾಕಿಸಿ ಅಷ್ಟಕ್ಕೆ ನಿಲ್ಲಿಸಿಬಿಟ್ಟಿದ್ದೀಯಾ, ಅದರ ವಿಷಯ ಏನು ಎಂದು ಕೇಳಿದನು ಕನ್ನಿಂಗ್ ಲುಕ್ಸ್ನಿಂದ ನಿಧಾನವಾಗಿ. ಪುರುಷೋತ್ತಮ್ ಪ್ಲಾನ್ ಏನು? ಮಹೇಶ್ ಆತನಿಗೆ ಆ ಜಾಗವನ್ನು ಬಿಟ್ಟುಕೊಡ್ತಾನಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.